ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಮೌಲ್ಯ ಶಿಕ್ಷಣದಲ್ಲಿ ಸಾಮಾಜಿಕ ಸಂಸ್ಥೆಗಳ ಪಾತ್ರ ಇದರ ಮುಂದುವರೆದ ಭಾಗವಾಗಿ ಸಮುದಾಯಗಳೆಂದರೆ ಏನು, ಅದರ ಅರ್ಥ, ವ್ಯಾಖ್ಯಾನ ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ ತರಗತಿಯಲ್ಲಿ ಶೈಕ್ಷಣಿಕ ಸಂಸ್ಥೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಸಮುದಾಯಗಳು ಅಂದರೆ ಸಮಾಜ, ಸಮುದಾಯ ಅಥವಾ ಸಮಾಜ ಎರಡೂ ಒಂದೇ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಶಿಕ್ಷಣವೆಂಬುದು ಮಾನವನ ಜೀವನದ ಪರ್ಯಂತ ಸಾಗುವ ನಿರಂತರ ಕಾರ್ಯವಾಗಿದೆ. ಮಗುವಿನ ಸರ್ವಾಂಗೀಣ ವಿಕಾಸಗೈಯುವ ಕಾರ್ಯ ಶಿಕ್ಷಣದಾಗಿದೆ. ಮಗುವಿನಲ್ಲಿ ಅಡಗಿರುವ ಅತ್ಯುತ್ತಮವಾದ ಶಕ್ತಿ ಸಾಮರ್ಥ್ಯವನ್ನು ವಿಕಸಿಸುವಂತೆ ಮಾಡುವ ಹಾಗೂ ಮಗುವನ್ನು ಸುಜ್ಞಾನಿಯನ್ನಾಗಿಸಿ ಒಬ್ಬ ಜವಾಬ್ದಾರಿಯುತ ನಾಗರಿಕನನ್ನಾಗಿ ಮಾಡುವ ಹೊಣೆ ಶಿಕ್ಷಣದ್ದಾಗಿದೆ. ಸಮಾಜಕ್ಕೆ ಸಂಬಂಧಿಸಿದಂತೆ ಮೌಲ್ಯ ಶಿಕ್ಷಣದ ಕಾರ್ಯವೆಂದರೆ ತಲೆಮಾರುಗಳಿಂದ ಲಭ್ಯವಾಗಿ ರೂಢಿಕೊಂಡಿರುವ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಪರಂಪರೆಯನ್ನು ಸಂರಕ್ಷಿಸಿ ವೈಜ್ಞಾನಿಕ ಸಂಶೋಧನಾತ್ಮಕ ನಮೂನೆಯನ್ನು ಸಂಗಮದಿಂದ ಕ್ರಿಯಾತ್ಮಕ ರಚನಾತ್ಮಕ ವಿಕಾಸಕ್ಕೆ ಸಮಾಜವನ್ನು ಅಭಿವೃದ್ಧಿಪಡಿಸುವುದು. ಇದರಿಂದ ಮಾನವ ಸಮಾಜದಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಸಮಾಜದಲ್ಲಿ ಅಭಿವೃದ್ಧಿ ಹೊಂದುವಾಗ ತನ್ನ ಕರ್ತವ್ಯದ ಜವಾಬ್ದಾರಿಗಳೇನು ಮುಂತಾದವುಗಳ ಬಗ್ಗೆ ಆಲೋಚನೆಗೆ, ಆಚರಣೆಗೆ, ಅನುಷ್ಠಾನಗಳಿಗೆ ಅವಕಾಶ ಮಾಡಿಕೊಡುತ್ತವೆ. ಉತ್ತಮ ಹಾಗೂ ಆದರ್ಶ ಸಮಾಜದ ನಿರ್ಮಾಣ ಆ ಸಮಾಜದಿಂದ ದೊರಕುವ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಸಮಾಜ ಮತ್ತು ಶಿಕ್ಷಣ ಇವೆರಡು ಅವಿಭಾಜ್ಯ ಅಂಗಗಳು ಹಾಗೂ ಪರಸ್ಪರಾವಲಂಬಿಗಳು. ಸಮಾಜ ಉಳಿಸಿಕೊಳ್ಳಬೇಕಾಗುತ್ತದೆ. ಅನೇಕ ವೈವಿಧ್ಯ ವೈಶಿಷ್ಟ್ಯಪೂರ್ಣ ಸಂಘ ಸಂಸ್ಥೆಗಳ ಮೂಲಕ ಮಾನವ ಅಭ್ಯುದಯದ ಜ್ಞಾನಾಕಾಂಕ್ಷಿಗಳಿಗೆ ಪೂರಕವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾನವನಿಗೆ ವಿವಿಧ ಅಲ್ಪಕಾಲಿಕ, ದೀರ್ಘಕಾಲಿಕ, ಜೀವನ ಪರ್ಯಂತ ಜ್ಞಾನ ಪ್ರಸಾರ ಮಾಡುವ, ಮಾರ್ಗದರ್ಶನ ನೀಡುವ ಅಭಿವೃದ್ಧಿಗೆ ಪೋಷಕ ಸಂಸ್ಥೆಗಳೆಂದರೆ ಔಪಚಾರಿಕ, ಅನೌಪಚಾರಿಕ, ಅಸಂಪ್ರದಾಯದ ಸಂಸ್ಥೆಗಳು ಪ್ರಮುಖವಾಗಿವೆ. ಸಮಾಜಶಾಸ್ತ್ರವು ಸಮಾಜದ ಅಧ್ಯಯನಕ್ಕಾಗಿ ರೂಪಿಸಲ್ಪಟ್ಟಿದೆ. ಸೋಷಿಯಾಲಜಿ ಎಂಬ ಆಂಗ್ಲ ಪದದ ಶಬ್ದಾರ್ಥದಂತೆ ಕೂಡ ಅದು ಸಮಾಜದ ಅಧ್ಯಯನ ಶಾಸ್ತ್ರವಾಗಿದೆ. ಸಮಾಜವು ಅದರ ಪ್ರಧಾನ ಅಧ್ಯಯನ ವಸ್ತು. ಮೆಕೈವರ್ ಮತ್ತು ಪೇಜ್ ಹೇಳುವಂತೆ ಸಮಾಜಶಾಸ್ತ್ರದ ಅಧ್ಯಯನದಲ್ಲಿನ ನಮ್ಮ ಅತ್ಯಂತ ಸಾಮಾನ್ಯ ಕರಿಪಲ್ ಪರಿಕಲ್ಪನೆ ಎಂದರೆ ಸಮಾಜ ಮಾನವನಂತೆ ಕೆಲವು ಕ್ರಿಮಿಕೀಟಗಳು, ಇರುವೆಗಳು, ಮೀನುಗಳು, ಹಕ್ಕಿಗಳು ಕೂಡ ಸಾಂಘಿಕ ಜೀವನ ನಡೆಸುತ್ತಿವೆಯಾದರೂ ಅವುಗಳ ಸಮಾಜ ಮಾನವನಿಗಿಂತ ಸಂಪೂರ್ಣ ಭಿನ್ನವಾದದ್ದು. ಮಾನವರು ಸಮಾಜ ಜೀವಿಗಳು. ಸಮಾಜವಿಲ್ಲದೆ ಒಂಟಿಯಾಗಿ ಜೀವಿಸಲು ಇವರು ಇಚ್ಛಿಸುವುದಿಲ್ಲ. ಮಾನವ ಸಮಾಜವೆಂಬ ಚೌಕಟ್ಟಿನ ಹೊರತಾಗಿ ಮಾನವ ವ್ಯಕ್ತಿತ್ವವೆಂಬುದು ವ್ಯಕ್ತಿತ್ವವೆಂಬುದು ರೂಪುಗೊಳ್ಳುವುದೇ ಇಲ್ಲ. ನಮ್ಮ ಸಮೂಹ ಜೀವನಕ್ಕೆ ಸಂಬಂಧಿಸಿದ ಸಮಸ್ತ ವ್ಯವಹಾರಗಳ ಮೇಲೆ ಸಮಾಜದ ಪ್ರಭಾವಿ ಮುದ್ರೆಯಿದೆ. ನಾವು ಸಮಾಜದ ಭಾಗವಷ್ಟೇ ಅಲ್ಲ, ಸಮಾಜವೂ ಕೂಡ ನಮ್ಮ ಜೀವಂತದ ಒಂದು ಭಾಗ. ವ್ಯಕ್ತಿ ಮತ್ತು ಸಮಾಜ ಪರಸ್ಪರ ಪೂರ್ವದಲ್ಲಿದ್ದು ನಮ್ಮ ಸಾವಿನ ನಂತರವೂ ಮುಂದುವರೆಯಲಿದೆ. ಅದು ನಮ್ಮ ಜೀವನದುದ್ದಕ್ಕೂ ಉದ್ದೇಶವನ್ನು, ಅರ್ಥವನ್ನು ಮಾಡಿಕೊಳ್ಳುವುದು. ಸಮಾಜದ ಅರ್ಥ. ಸಮಾಜ ಎಂಬ ಕನ್ನಡ ಪದಕ್ಕೆ ಇಂಗ್ಲೀಷ್ಗೆ ಸರಿಸಮಾನ ಅರ್ಥದ ಪದ ಸೊಸೈಟಿ ಎಂಬುದು. ಸೋಶಿಯಸ್ ಎಂಬ ಲ್ಯಾಟಿನ್ ಶಬ್ದದಿಂದ ಉತ್ಪತ್ತಿಗೊಂಡಿದೆ. ಸೋಶಿಯಸ್ ಎಂದರೆ ಒಡನಾಡಿತನ ಎಂದರ್ಥ. ಒಡನಾಡಿಗಳ ಒಡನಾಟದಿಂದ ಒಟ್ಟುಗೂಡಿರುವ ವ್ಯವಸ್ಥೆಯೇ ಸಮಾಜ. ಸಮಾಜ ಎಂಬ ಮೂಲ ಕಲ್ಪನೆಯ ಬಗ್ಗೆ ಸಮಾಜಶಾಸ್ತ್ರದಲ್ಲಿ ಪೂರ್ಣ ಒಮ್ಮತವಿಲ್ಲ. ಇದರ ವ್ಯಾಖ್ಯಾನಗಳನ್ನ ನೋಡೋದಾದರೆ, ಮೆಕ್ಕಿವರ್ ಮತ್ತು ಪೇಜ್ ರವರ ಪ್ರಕಾರ ಸಮಾಜವೆಂಬುದು ಹಲವಾರು ಆಚರಣೆಗಳ ಮತ್ತು ಕ್ರಮವಿಧಾನಗಳ, ಅಧಿಕಾರ ಮತ್ತು ಪರಸ್ಪರ ಸಹಾಯಗಳ, ಹಲವಾರು ಸಮೂಹಗಳ ಮತ್ತು ವಿಂಗಡಣೆಗಳ, ಮಾನವ ವರ್ತನೆಯ ಬಗೆಗಿನ ನಿಯಂತ್ರಣಗಳ ಹಾಗೂ ಸ್ವಾತಂತ್ರ್ಯಗಳನ್ನೊಳಗೊಂಡ ಒಂದು ವ್ಯವಸ್ಥೆಯಾಗಿದೆ. ಸದಾ ಪರಿವರ್ತನೀಯವಾದ ಈ ಸಂಕೀರ್ಣ ವ್ಯವಸ್ಥೆಯನ್ನು ನಾವು ಸಮಾಜವೆಂದು ಕರೆಯುತ್ತೇವೆ. ಮೌಲಿಕವಾಗಿ ಸಮಾಜದ ಪಾತ್ರ. ಪ್ರಸಾರ ಸಂಸ್ಥೆಯ ಮೂಲಕ ಮಗುವಿನ ವ್ಯಕ್ತಿತ್ವ ಸಂಘ ಸಂಸ್ಥೆಗಳ ಮೂಲಕ ಮಗುವಿನ ವಿಕಾಸಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಮಗುವನ್ನು ಸಮಾಜೀಕರಣಗೊಳಿಸುವುದು ಇದರ ಮಹತ್ವದ ಕಾರ್ಯಗಳಲ್ಲಿ ಒಂದಾಗಿರುತ್ತದೆ. ಮಕ್ಕಳಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಹುಟ್ಟಿಸುವುದು ಮತ್ತು ಒಳ್ಳೆಯ ಪರಿಣಾಮ ಬೀರುವ ಸಾಮಾಜಿಕ ಚಟುವಟಿಕೆಯನ್ನು ಏರ್ಪಡಿಸುವುದು. ಸಮಾಜ ಸೇವಾ ಕಾರ್ಯಗಳಲ್ಲಿ ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟು ಪ್ರೋತ್ಸಾಹಿಸುವುದು. ವಿವಿಧ ಸಮಾಜದ ಸಂಸ್ಥೆಗಳ ಚಟುವಟಿಕೆಯನ್ನು ಹೊಂದಿಸುವುದು. ಪ್ರಜಾಪ್ರಭುತ್ವ ಧ್ಯೇಯವನ್ನು ಪುರಸ್ಕರಿಸುವುದು. ವಾಚನಾಲಯ, ಕಲಾಮಂದಿರಗಳನ್ನು ಸ್ಥಾಪಿಸುವುದು. ಸಮಾಜದ ಸಂಸ್ಕೃತಿ, ಪರಂಪರೆ ಮುಂತಾದವುಗಳನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಸಾಗುವುದು. ಮಕ್ಕಳಿಗೆ ವಿವಿಧ ಸಾಮಾಜಿಕ ಸಂಬಂಧಗಳ ಬಗ್ಗೆ ಅರಿವು ಮೂಡಿಸುವುದು. ಸಾಕಷ್ಟು ಶಾಲೆ ಕಾಲೇಜುಗಳನ್ನು ತೆರೆದು ಆ ಪ್ರದೇಶಗಳಲ್ಲಿ ಶಿಕ್ಷಣ ಸೌಕರ್ಯ ಒದಗಿಸುವುದು. ಸಮಾಜ ಸೇವಾ ಕಾರ್ಯಗಳಲ್ಲಿ ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟು ಪ್ರೋತ್ಸಾಹಿಸುವುದು. ವ್ಯಕ್ತಿಯ ಹಿತಕ್ಕೆ ಧಕ್ಕೆ ಬರದಂತೆ ಸಮಾಜ ಕೆಲಸ ಮಾಡುವಂತೆ ನೋಡಿಕೊಳ್ಳುವುದು. ಸಾಂಸ್ಕೃತಿಕ ಮಹತ್ವವುಳ್ಳ ಉತ್ಸವ ಆಚರಿಸುವುದು. ಜಾತ್ರೆ ನಡೆಯುವುದು. ಸಮುದಾಯದ ಸಂಸ್ಕೃತಿ, ನಂಬಿಕೆ, ಆಚರಣೆಗಳನ್ನು ಮಕ್ಕಳಿಗೆ ಪರಿಚಯಿಸುವುದು. ಮಕ್ಕಳಲ್ಲಿ ಸಾಂಘಿಕ ಪ್ರವೃತ್ತಿಗೆ ಅವಕಾಶ ಮಾಡಿಕೊಡುವುದು. ಸ್ವಾವಲಂಬಿ ಮತ್ತು ನಾಗರಿಕರನ್ನಾಗಿಸುವ ಅವಕಾಶ ಮಾಡಿಕೊಡುವುದು. ಪರಂಪರಾಗತ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಅವಕಾಶ ಮಾಡಿಕೊಡುವುದು. ಹೀಗೆ ಸಮಾಜವು ವೈವಿಧ್ಯಮಯ ಮೌಲ್ಯಗಳಿಗೆ ಅವಕಾಶ ಮಾಡಿಕೊಡುವುದು. ವಿವಿಧ ವರ್ಗಗಳಿಗೆ ಸೇರಿದ ಜೀವನೋಪಾಯಕ್ಕಾಗಿ ಅನೇಕ ಬಗೆಯ ವೃತ್ತಿಯನ್ನು ನಿರ್ವಹಿಸುತ್ತಿರುವ ಕುಟುಂಬಗಳ ಸಮೂಹಕ್ಕೆ ಸಮಾಜ ಎನ್ನುವರು. ಸಮಾಜವು ಅದರದೇ ಆದ ಸಾಂಸ್ಕೃತಿಕ ಗುಣಗಳನ್ನು ಹೊಂದಿರುತ್ತದೆ. ಅನನ್ಯ ಮೌಲ್ಯ ಸಂಪ್ರದಾಯಗಳನ್ನು ಒಳಗೊಂಡಿರುತ್ತದೆ. ಮನುಷ್ಯನು ಸಮಾಜದಲ್ಲಿ ತ ಚಾಲ್ತಿಯಲ್ಲಿರುವ ಮೌಲ್ಯ ತಾನು ಅಳವಡಿಸಿಕೊಳ್ಳುತ್ತಾನೆ. ಕೌಟುಂಬಿಕ ವಾತಾವರಣದಿಂದ ಹೊರಕ್ಕೆ ಬಂದ ಮನುಷ್ಯ ಸಮಾಜದ ವಿವಿಧ ವರ್ಗದ ಸ್ತರದ ಜನರೊಂದಿಗೆ ಬೆರೆಯುವ ಸಂದರ್ಭದಲ್ಲಿ ಅನೇಕ ಮೌಲ್ಯಗಳನ್ನು ಪಾಲಿಸುತ್ತಾನೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ನೆರೆಹೊರೆ ಅಂದರೆ ಅಕ್ಕಪಕ್ಕದವರು ಏನು ಹೆಂಗಿರ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.